ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahitinimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಧ್ವನಿ ಮುದ್ರಣ ಪಾಠ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆ ನಿರ್ದಿಷ್ಟ ಕಾವ್ಯಗಳಿಗೆ ಹೆಸರುವಾಸಿಯಾಗಿತ್ತು. ಚಂಪುದಿಂದ ಆರಂಭಗೊಂಡು ನಡುಗನ್ನಡ ಸಾಹಿತ್ಯದ ಕೊನೆಯ ಅವಧಿವರೆಗೆ, ಷಟ್ಪದಿ ಸಾಹಿತ್ಯ ಪ್ರಕಾರದವರೆಗೆ ಕನ್ನಡ ಸಾಹಿತ್ಯ ಚರಿತ್ರೆ ಛಂದಸ್ಸಿನ ಮೂಲಕವಾಗಿ ಅಂಶಗಣ, ಅಕ್ಷರಗಣ, ಮಾತ್ರಾಗಣಗಳನ್ನು ಒಳಗೊಂಡು ಮಹಾಕಾವ್ಯಗಳನ್ನು ರಚನೆ ಮಾಡಿಕೊಂಡಿತ್ತು. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಕೊನೆಯ ಅವಧಿಯೊಳಗ ಅರುಣೋದಯದ ಸಮಯದಲ್ಲಿ ಇಂಗ್ಲಿಷ್ ಸಾಹಿತ್ಯದ ಪ್ರಭಾವದ ಮೂಲಕವಾಗಿ, ಇಂಗ್ಲಿಷ್ ಶಿಕ್ಷಣದ ಸಂಪರ್ಕದ ಮೂಲಕವಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಆಂಗ್ಲ ಸಾಹಿತ್ಯದ ಹಲವಾರು ಕಾವ್ಯರೂಪಗಳು ಕನ್ನಡದಲ್ಲಿ ಪ್ರಯೋಗಗೊಂಡವು. ಇಂತಹ ಪ್ರಯೋಗಗೊಳ್ಳಲಿಕ್ಕೆ ಹಲವಾರು ಕನ್ನಡ ಸಾಹಿತಿಗಳ ಪ್ರಯತ್ನವೆಂದೇ ನಾವು ಭಾವಿಸಬೇಕು. ಆಧುನಿಕ ಕನ್ನಡ ಸಾಹಿತ್ಯವು ಹಲವು ಆಯಾಮಗಳಲ್ಲಿ ಬದಲಾವಣೆಯನ್ನು ಹೊಂದಿತು. ಸಾಹಿತ್ಯದಲ್ಲಿ ಬಳಕೆಯಾಗುವ ಭಾಷೆಯ ಬರಹ, ಕಾವ್ಯದ ವಸ್ತು, ಕಾವ್ಯ ಪ್ರಕಾರಗಳು ಮುಂತಾದವುಗಳು ಬದಲಾವಣೆ ಆದವು. ಇವೆಲ್ಲವುಗಳಿಗೆ ಹಲವು ಕವಿಗಳು ಕಾರಣ ಎಂದರೆ ತಪ್ಪಾಗಲಾರದು. ಅಂತಹ ಹಲವು ಮಹನೀಯ ಕವಿಗಳಲ್ಲಿ, ಸಾಹಿತಿಗಳಲ್ಲಿ ಕನ್ನಡದ ಕನ್ವವೆಂದೇ ಶ್ರೀ ಕಾವ್ಯನಾಮದಿಂದ ಮೂಲಕವಾಗಿ ಕನ್ನಡ ಸಾಹಿತ್ಯದಲ್ಲಿ ಹೆಸರುವಾಸಿ ಆಗಿರತಕ್ಕಂತಹ ಬಿ.ಎಂ. ಶ್ರೀಕಂಠಯ್ಯನವರು. ಇವರ ಪರಿಚಯದ ಮಾಲಿಕೆಯನ್ನು ಧ್ವನಿ ಮುದ್ರಣದ ಪಾಠದಲ್ಲಿ ತಮಗೆ ನಾನು ಕೊಡ್ತಾ ಇದ್ದೇನೆ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಶ್ರೀಯವರ ಕುರಿತಾಗಿ ತಿಳಿದುಕೊಳ್ಳಿ. ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇತ್ತು ಅಂದ್ರೆ ಕೊನೆವರೆಗೂ ವೀಕ್ಷಣೆ ಮಾಡಿ ಅಭಿಪ್ರಾಯಗಳನ್ನು ತಿಳಿಸಬಹುದಾಗಿದೆ. ಫಸ್ಟ್ ಟೈಮ್ Mahitinimagagi ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ಸಾಹಿತ್ಯದ ಕುರಿತಾದಂತಹ ಧ್ವನಿಮುದ್ರಣ ಪಾಠಗಳು, ನೇಮಕಾತಿ ಪ್ರಕಟಣೆಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಪೂರ್ಣ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಶ್ರೀಯವರ ಜೀವನ ಚರಿತ್ರೆ, ಸಾಹಿತ್ಯಿಕ ಸಾಧನೆಗಳನ್ನು ತಿಳಿದುಕೊಳ್ಳಿ. ಬನ್ನಿ, ಬಿ.ಎಂ. ಶ್ರೀಯವರ ಜೀವನದ ಕುರಿತಾಗಿ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಬಿ.ಎಂ. ಶ್ರೀಕಂಠಯ್ಯನವರು 19ನೇ ಶತಮಾನದ ಕೊನೆಯ ಅವಧಿ ಕ್ರಿಸ್ತಶಕ 1884 ಜನವರಿ 3ರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಬೆಳ್ಳಾವೆ ಮೈಲಾರಯ್ಯ ಶ್ರೀಕಂಠಯ್ಯ.
ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಹಿತ್ಯಿಕ ವಲಯದಲ್ಲಿ ಶ್ರೀ ಎಂಬ ಕಾವ್ಯನಾಮದಿಂದಲೇ ಪ್ರಖ್ಯಾತಿಯನ್ನು ಹೊಂದಿದವರಾಗಿದ್ದಾರೆ. ತುಮಕೂರಿನಲ್ಲಿ ಒಂದು ಹಂತದ ಶಿಕ್ಷಣವನ್ನು ಪಡೆದುಕೊಂಡು ತದನಂತರ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ BA honours ಪದವಿಯನ್ನು ಪಡೆದುಕೊಂಡು MA ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಇಂಗ್ಲಿಷ್ ವಿಷಯದಲ್ಲಿ ಪೂರೈಸಿಕೊಂಡರು. ಇಂಗ್ಲಿಷ್ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದರು. ಜೊತೆಗೆ ತಾಯ್ನುಡಿ ಭಾಷೆಯ ಅಭಿಮಾನವನ್ನು ಅಭಿವ್ಯಕ್ತಗೊಳಿಸಿದ ಮಹನೀಯರು. ಶ್ರೀಯವರನ್ನು ಸಾಹಿತ್ಯದ ವಲಯದಲ್ಲಿ ಕನ್ನಡ ಸಾಹಿತ್ಯ ಲೋಕವನ್ನು ಬೆಳಗಿಸಿದಂತಹ ಧೀಮಂತ ಮಹನೀಯರು. ಇದಲ್ಲದೆ ಸಂಸ್ಕೃತ ಮತ್ತು ತಮಿಳು ಭಾಷೆಯ ಮೇಲೆ ಪಾಂಡಿತ್ಯವನ್ನು ಹೊಂದಿದಂತಹ ಶ್ರೀಯವರು ಭಾಷೆಯ ಉಳಿವು ಬೆಳವಣಿಗೆಗಾಗಿ ಹಲವಾರು ಪ್ರಗತಿಪರವಾದಂತಹ ಕಾರ್ಯಗಳನ್ನು ಕೈಗೊಂಡರು. ಅಂತಹ ಕಾರ್ಯಗಳಿಂದಾಗಿ ಕನ್ನಡ ಸಾಹಿತ್ಯ ಇವತ್ತು ಶ್ರೀಮಂತಗೊಂಡಿದೆ ಅಂದರೆ ತಪ್ಪಾಗಲಾರದು. ಬಿ ಎಂ ಶ್ರೀಕಂಠಯ್ಯನವರ ಸಾಹಿತ್ಯಿಕ ಸಾಧನೆ. ಶ್ರೀ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧಿಯಾಗಿರ್ತಕ್ಕಂತಹ ಬಿ ಎಂ ಶ್ರೀಕಂಠಯ್ಯನವರು ಉನ್ನತ ಆಡಳಿತ ಅಧಿಕಾರಿಗಳಾಗಿ, ಕವಿಗಳಾಗಿ, ವಿದ್ವಾಂಸರಾಗಿ, ಕನ್ನಡ ನಾಡು ನುಡಿಯ ಚಿಂತನೆಕಾರರಾಗಿ ನಾಡಿನುದ್ದ ಉಪನ್ಯಾಸ ಕಾರ್ಯಕ್ರಮಗಳನ್ನು ನೀಡಿದಂತಹ ನಿದರ್ಶನಗಳನ್ನು ನಾವು ಕಾಣಬಹುದಾಗಿದೆ. ವಿದ್ಯಾರ್ಥಿಗಳಿಗಾಗಿ ಇಂಗ್ಲಿಶಿನ the hand book of Rhetorica ಒಂದು ಉತ್ತಮವಾದಂತಹ ಕೃತಿಯಾಗಿತ್ತು. ಉತ್ತರ ಕರ್ನಾಟಕದ ವಿದ್ಯಾಕಾಶಿ ಎನಿಸಿಕೊಂಡಿರತಕ್ಕಂತಹ ಧಾರವಾಡದಲ್ಲಿ ಕ್ರಿಸ್ತಶಕ 1911ರಲ್ಲಿ ಇವರು ನೀಡಿದ ಉಪನ್ಯಾಸ ಕನ್ನಡ ಮಾತು ತಲೆ ಎತ್ತುವ ಬಗೆ ಎನ್ನುವ ಉಪನ್ಯಾಸವು ಕನ್ನಡ ನಾಡು ನುಡಿಯ ಬೆಳವಣಿಗೆಗೆ ಕಾರಣವಾಯಿತು. ಇವರು ರಚನೆ ಮಾಡಿದಂತಹ ಗದಾಯುದ್ಧ ನಾಟಕಂ ಎಂಬುದು ರನ್ನನ ಲೌಕಿಕ ಕಾವ್ಯದ ರೂಪಾಂತರವಾಗಿದೆ. ಬಿ ಎಂ ಶ್ರೀಯವರವನ್ನು ಕನ್ನಡ ಸಾಹಿತ್ಯದಲ್ಲಿ ಜನಪ್ರಿಯಗೊಳಿಸಿದಂತಹ ಕವನ ಸಂಕಲನ ಇಂಗ್ಲಿಷ್ ಗೀತೆಗಳು. ಇದೊಂದು ಅನುವಾದ ಕೃತಿಯಾಗಿದ್ದು ಕನ್ನಡದ ಹೊಸ ಛಂದಸ್ಸಿಗೆ ಹಾದಿ ತೋರಿಸಿಕೊಟ್ಟಂತಹ ಕೃತಿ ಆಗಿದೆ. ಕೃಷ್ಣರಾಜ ರಜತ ಮಹೋತ್ಸವ ಪ್ರಘಾತ ಇವರು ಇನ್ನೊಂದು ಕೃತಿಯಾಗಿದೆ. 1929ರಲ್ಲಿ ಸೋಫೋಕ್ಲಿಸನ ಎಜಾಕ್ಸ್ ನಾಟಕವನ್ನು ಅಶ್ವತ್ಥಾಮನ್ ಎಂಬ ರುದ್ರ ನಾಟಕವನ್ನು ರಚನೆ ಮಾಡಿದ್ದು. ಇದಲ್ಲದೆ ಇಸ್ಕಲೀಸನ ಪಾರಸಿಕರು ಎಂಬ ಕೃತಿಯನ್ನು ಅದೇ ಹೆಸರಿನಿಂದ ಕನ್ನಡದಲ್ಲಿ ಅನುವಾದ ಮಾಡಿದಂತಹ ಹೆಗ್ಗಳಿಕೆ ಶ್ರೀಯವರಿಗೆ ಸಲ್ಲುತ್ತದೆ. ಇಸ್ಲಾಂ ಸಂಸ್ಕೃತಿ ಅನುವಾದ ಗ್ರಂಥವನ್ನು ರಚನೆ ಮಾಡಿದ್ದು. ಇವುಗಳಲ್ಲದೆ ಗ್ರಂಥ ಪ್ರಕಟಣೆ, ಸಾಹಿತ್ಯ ಪರೀಕ್ಷೆಗಳ ವ್ಯವಸ್ಥೆ, ಅಚ್ಚುಕೂಟದ ಸ್ಥಾಪನೆ, ಗ್ರಂಥಗಳ ಸಂಪಾದನೆ, ಕನ್ನಡ ಬಾವುಟ ಎಂಬ ಸಂಪಾದಿತ ಕೃತಿ, ಇದರಲ್ಲಿ ಕನ್ನಡ ನಾಡಿನ ಜನಪದ ಸಾಹಿತ್ಯ, ಕನ್ನಡ ನಾಡಿನ ಇತರ ಸಾಹಿತ್ಯಿಕ ಪೂರಕವಾದಂತಹ ವಿಷಯಗಳನ್ನು ಸಂಪಾದಿಸಿದ್ದಾರೆ. ಇದಲ್ಲದೆ ಶ್ರೀಯವರ ಸಾಹಿತ್ಯಿಕ ಹೊಸ ಹೆಜ್ಜೆಗಳನ್ನು ಕನ್ನಡ ಸಾಹಿತ್ಯ ಲೋಕ ಎಂದೆಂದೂ ಮರೆಯಲಿಕ್ಕೆ ಸಾಧ್ಯವಿಲ್ಲ.
ಅಂತಹ ಕೆಲವು ಅಂಶಗಳನ್ನು, ಹೆಜ್ಜೆಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಕನ್ನಡದಲ್ಲಿ ಪೌರಾಣಿಕ ಮತ್ತು ಅನುವಾದಿತ ರುದ್ರನಾಟಕಗಳ ರಚನೆಗೆ ಹೆದ್ದಾರಿಯನ್ನು ಹಾಕಿಕೊಟ್ಟರು. ಕನ್ನಡ ಛಂದಸ್ಸಿನ ತಳಹದಿಯಾದ ಅಂಶಗಣಗಳ ಸ್ವರೂಪಗಳನ್ನು ಛಂದೋಬುಧಿ ಮತ್ತು ತಮಿಳಿನ ಛಂದಸ್ಸಿನ ಹೋಲಿಕೆಯಿಂದ ವಿಶದೀಕರಿಸಿದರು. ಕವಿರಾಜ ಮಾರ್ಗ ಮತ್ತು ಕಾವ್ಯಾವಲೋಕನ ಪಾಠ ವಿಮರ್ಶೆಯ ಮೂಲಕ ಗ್ರಂಥ ಸಂಪಾದನೆ ಶಾಸ್ತ್ರಕ್ಕೆ ಅಂಕುರಾರ್ಪಣೆಯನ್ನು ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಕೈಪಿಡಿ ಕೃತಿಗಳನ್ನು ಪ್ರಕಟಣೆ ಮಾಡಿದಂತಹ ಹೆಗ್ಗಳಿಕೆ ಶ್ರೀಯವರಿಗೆ ಸಲ್ಲುತ್ತದೆ. ಎಲ್ಲ ಸಾಹಿತ್ಯಿಕ ಸಾಧನೆಗಳ ಮೂಲಕವಾಗಿ ಬಿ.ಎಂ. ಶ್ರೀಯವರಿಗೆ ಕನ್ನಡ ಸಾಹಿತ್ಯ ಲೋಕ 1928ರಲ್ಲಿ ಗುಲ್ಬರ್ಗಾ ನಗರದಲ್ಲಿ ನಡೆದ 14ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಸ್ಥಾನಮಾನವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಇವರಿಗೆ ನೀಡಿ ಗೌರವಿಸಿದ ವಿಚಾರ ತಿಳಿದು ಬರುತ್ತದೆ. ಮೈಸೂರು ಒಡೆಯವರಾದ ನಾಲ್ಮಡಿ ಕೃಷ್ಣರಾಜ ಒಡೆಯರು ಇವರ ಸಾಧನೆಗೆ ರಾಜ ಸೇವಾ ಆಸಕ್ತ ಎಂಬ ಬಿರುದನ್ನು ನೀಡಿ ಗೌರವಿಸಿದ್ದಾರೆ. 1941ರಲ್ಲಿ ಶಿಷ್ಯ ಬಳಗ ಹಾಗೂ ಮಿತ್ರ ಬಳಗ ಸಂಭಾವನೆ ಎಂಬ ಅಭಿನಂದನಾ ಗ್ರಂಥವನ್ನು ಅರ್ಪಿಸಿದ್ದು ಕಂಡುಬರುತ್ತದೆ. ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥವಾಗಿದೆ. ಹೀಗೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಹೊಸ ರೀತಿಯಾದಂತಹ ಹೊಸಗನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ವಿವಿಧ ಕೊಡುಗೆಗಳನ್ನು ನೀಡಿದಂತಹ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ. ಅನುವಾದದ ಕವನ ಸಂಕಲನಗಳ ಮೂಲಕವಾಗಿ ಕನ್ನಡ ಭಾಷೆ, ಕನ್ನಡ ನಾಡು, ಕನ್ನಡ ಶಿಕ್ಷಣ, ಕನ್ನಡ ಮಾಧ್ಯಮದಲ್ಲಿಯೇ ಶಾಲೆಗಳ ಕಲಿಕೆ, ಕನ್ನಡ ಸಾಹಿತ್ಯಕ್ಕೆ ಹೊಸ ಯುವ ಪೀಳಿಗೆಗೆ ಪ್ರವೇಶ ಎಲ್ಲ ವಿಚಾರಗಳನ್ನು ಸಮಗ್ರ ಮಾಹಿತಿಯನ್ನು ಸಾಹಿತ್ಯದ ಮೂಲಕವಾಗಿ ಉಚ್ಚರಿಸುತ್ತಾ, ಸಂಘಟನೆಗಳ ಮೂಲಕವಾಗಿ ಸ್ಥಾಪಿಸುತ್ತಾ ಬಿ.ಎಂ. ಶ್ರೀಯವರು ತಮ್ಮ ಸಾಹಿತ್ಯಿಕ ಕೊಡುಗೆಯನ್ನು, ತಮ್ಮದೇ ಆದಂತಹ ಆಲೋಚನೆಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಇವರ ಪ್ರತಿಭಾವಂತ ಅಧ್ಯಾಪಕರಾಗಿ, ಉನ್ನತ ಆಡಳಿತಗಾರರಾಗಿ ಕಾರ್ಯನಿರ್ವಹಿಸುವ ಜೊತೆಗೆ ಭಾಷೆ ಮತ್ತು ಸಾಹಿತ್ಯದ ವಿದ್ವತ್ತಿಗೆ ಉತ್ತಮ ತಳಹದಿಯನ್ನು ಹಾಕುವುದರ ಮೂಲಕ ಯುವ ಸಾಹಿತಿಗಳಿಗೆ ದಾರಿದೀಪವಾಗಿದ್ದಾರೆ. ಅಲ್ಲದೆ ಕನ್ನಡಕ್ಕೆ, ಕನ್ನಡಿಗರಿಗೆ ಕನ್ನಡದ ಕನ್ವ ಎಂಬ ಅನ್ವರ್ಥಕವನ್ನು ಸಾರ್ಥಕಗೊಳಿಸಿದವರಲ್ಲಿ ಬಿ.ಎಂ. ಶ್ರೀಯವರ ಸತತ ಪ್ರಯತ್ನ ಕನ್ನಡ ಸಾಹಿತ್ಯಕ್ಕೆ ಒಂದು ಕೊಡುಗೆ ಆಗಿದೆ ಅಂದರೆ ತಪ್ಪಾಗಲಾರದು. ಬಿ.ಎಂ. ಶ್ರೀಯವರ ಶಿಕ್ಷಣ, ಸಾಹಿತ್ಯಿಕ ಕೊಡುಗೆ ಈ ವಿಚಾರಗಳ ಕುರಿತಾಗಿ ತಮ್ಮದು ಏನಾದರೂ ಅನಿಸಿಕೆ, ಅಭಿಪ್ರಾಯಗಳು ಇತ್ತು ಅಂದರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿತ್ತು. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Mahitinimagagi YouTube channel ಜೊತೆ ಸದಾ ಸಂಪರ್ಕದಲ್ಲಿರ್ರಿ. ಎಲ್ಲರಿಗೂ ಧನ್ಯವಾದಗಳು.